Gadag ಜಿಲ್ಲೆ ರೋಣ ತಾಲೂಕಿನ ಕೊಚ್ಲಾಪುರ ಒಂದು ಪುಟ್ಟ ಗ್ರಾಮ. ನರೇಗಲ್ನ ಸಮೀಪ ಇರುವ ಕೋಚ್ಲಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಅಲ್ಲಿ ಶಿಕ್ಷಕ ಶಿಕ್ಷಕಿಯರ ಶೈಕ್ಷಣಿಕ ಕಾಳಜಿ ಮತ್ತು ಸರ್ಕಾರಿ ಶಾಲೆಗಳ ಉಳಿವು ಮತ್ತು ಅಭಿವೃದ್ಧಿಯ ಕುರಿತು ಒಂದು ಪ್ರಯತ್ನದ ಫಲಶ್ರುತಿ ನೋಡುವ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾದ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕ ಶಿಕ್ಷಕಿಯರು ಮತ್ತು ಎಸ್ಡಿಎಂಸಿಯವರು ಸೇರಿ ಚರ್ಚಿಸಿ ಒಂದು ನಿರ್ಧಾರ ಮಾಡಿ ಕೋಚ್ಲಾಪುರ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸುವ ನಿರ್ಣಯಕ್ಕಾಗಿ ಎಲ್ಲರೂ ಬದ್ಧರಾಗುತ್ತಾರೆ. ಅದರ ಫಲವಾಗಿ ಊರಿನಲ್ಲಿ ದಾನಿಗಳು ಮತ್ತು ಶಿಕ್ಷಣ ಪ್ರೇಮಿಗಳಿಂದ ದೇಣಿಗೆ ಪಡೆದು ಶಾಲಾ ನವೀಕರಣಗೊಳಿಸಿ ಸುಣ್ಣ ಬಣ್ಣ ಮತ್ತು ಬರವಣಿಗೆಗಳಿಂದ ಸುಂದರಗೊಳಿಸಿದ್ದಾರೆ. ಶಾಲಾ ಮೈದಾನದಲ್ಲಿ ಸ್ವಚ್ಛತೆಗೊಳಿಸಿ ಮಕ್ಕಳಲ್ಲಿ ಶಿಸ್ತು ಮೂಡಿಸಿ ಆಟ ಪಾಠಗಳ ಕಡೆಗೆ ಹೆಚ್ಚು ಗಮನ ಹರಿಸುವಂತೆ ಮಾಡಿದ್ದಾರೆ. ಕನ್ನಡ ಭಾಷಾ ಶಿಕ್ಷಕರಾದ ಡಿಆರ್ ವಿಜಯ್ ಕುಮಾರ್ ಅವರು ಕನ್ನಡ ಭಾಷಾ ಪ್ರಯೋಗಾಲಯ ಎಂಬ ಕೊಠಡಿ ನಿರ್ಮಿಸಿ ಅಲ್ಲಿ ಕನ್ನಡ ಸಾಹಿತ್ಯ, ವ್ಯಾಕರಣ, ಪರಂಪರೆ, ಇತಿಹಾಸ, ಗದ್ಯ ಪದ್ಯಗಳ ಎಲ್ಲ ಮಾಹಿತಿಯನ್ನ ಕ್ರೋಢೀಕರಿಸಿದ್ದಾರೆ. ಮುಖ್ಯವಾಗಿ ಈ ಶಾಲೆಗೆ ಹೆಸರು ನೋಂದಾಯಿಸುವ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಒಂದು ಸಾವಿರ ರೂಪಾಯಿಗಳನ್ನು ಎಫ್ ಡಿ ಇಡುವ ಯೋಜನೆ, ಇದನ್ನು ಸ್ವತಃ ಶಾಲಾ ಶಿಕ್ಷಕ ಶಿಕ್ಷಕಿಯರು ತಮ್ಮ ಸ್ವಂತ ಹಣದಲ್ಲಿ ಭರಿಸುವುದಾಗಿ ಹೇಳಿರುವುದು ಗಮನಾರ್ಹ. ಈ ಯೋಜನೆಯ ಕುರಿತು ಇಲಾಖೆಯ ಅಧಿಕಾರಿಗಳು ಮುಕ್ತಕಂಠದಿಂದ ಹೊಗಳಿದ್ದಾರೆ. ರಾಜ್ಯಸಭಾ ಸಭಾಪತಿಗಳಾದ ಶ್ರೀಯುತ ಬಸವರಾಜ್ ಹೊರಟ್ಟಿಯವರು ಅಭಿನಂದನಾ ಪತ್ರವನ್ನು ಬರೆದು ಪ್ರಶಂಸಿಸಿದ್ದಾರೆ. ಶಾಲೆಯ ಮತ್ತು ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿದ್ದು, ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಗಿಡಮರಗಳು, ಉತ್ತಮವಾದ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ, ಆಡಳಿತಕ್ಕೆ ಮತ್ತು ಕಲಿಕೆಗಾಗಿ ಕಂಪ್ಯೂಟರ್, ಪ್ರಿಂಟರ್, ಪ್ರೊಜೆಕ್ಟರ್ ಮತ್ತು ಇನ್ನಿತರ ಅಗತ್ಯ ವ್ಯವಸ್ಥೆಗಳನ್ನು ಸಹ ಇಲ್ಲಿ ಮಾಡಲಾಗಿದೆ. ಸುತ್ತಮುತ್ತಲೂ ಬೇರೂರುವ ಖಾಸಗಿ ಶಾಲೆಗಳಿಗೆ ಸವಾಲಾಗಿ ನಿಂತು ಕನ್ನಡ ಶಾಲೆ ಉಳಿಸುವ ನಿಟ್ಟಿನಲ್ಲಿ ನಾವೇನು ಕಡಿಮೆ ಇಲ್ಲ ಎನ್ನುವ ರೀತಿಯಲ್ಲಿ ಈ ಶಾಲೆ ತಲೆ ಎತ್ತಿ ನಿಂತಿದೆ. ಇದಕ್ಕೆಲ್ಲ ಶಾಲಾ ಪ್ರಧಾನ ಗುರುಗಳಾದ ವಿಎಂ ಹುರುಳಿ, ಶ್ರೀಮತಿ ಎಸ್ಪಿ ಕೊಟ್ರಶೆಟ್, ವಿಜಯ್ ಕುಮಾರ್ ಡಿಆರ್ ಈ ಮೂವರು ಸೇರಿ ಗೌರವ ಶಿಕ್ಷಕರೊಂದಿಗೆ ಎಸ್ಡಿಎಂಸಿಯವರ ಸಹಯೋಗದೊಂದಿಗೆ ಇಷ್ಟೆಲ್ಲ ಕಾರ್ಯ ಮಾಡಿದ್ದಾರೆ. ಎಲ್ಲ ದಿನ ಪತ್ರಿಕೆಗಳಲ್ಲಿ ಇಂಗ್ಲಿಷ್ ಪತ್ರಿಕೆಗಳು ಸಹ ಪ್ರಶಂಸನೆ ಮಾಡುವಂತೆ ಮಾಡಿದ್ದಾರೆ. ಸಿಬ್ಬಂದಿಗೆ ಅಭಿನಂದಿಸಿದ್ದಾರೆ. ಇವರ ಕಾರ್ಯಕ್ಕೆ ಅಲ್ಲಿನ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಆರ್ ಎಸ್ ಬುರ್ಡಿ, ಶಿಕ್ಷಣಾಧಿಕಾರಿಗಳಾದ ಆರ್ ಎನ್ ಹುರುಳಿಯವರು ಸಹ ಪ್ರೋತ್ಸಾಹಿಸಿದ್ದಾರೆ.
ಹಾಂ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಚಲಾಪುರ. ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗೋದ್ರಿಂದ, ಪ್ರೈವೇಟ್ ಶಾಲೆಯಲ್ಲಿ ಹೋಗುತ್ತಿರುವುದರಿಂದ ನಮ್ಮ ಶಾಲೆಯಲ್ಲಿ ಈಗ ಎಲ್ಲ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಮಕ್ಕಳಿಗೆ ಕನ್ನಡ ಪ್ರಯೋಗಾಲಯನೂ ಮಾಡಿದ್ದೇವೆ. ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ, ಒಂದನೇ ತರಗತಿಗೆ ಪ್ರವೇಶ ಪಡೆಯುವಂಥ ಮಕ್ಕಳಿಗೆ ಒಂದು ಸಾವಿರ ರೂಪಾಯಿ ಡೆಪಾಸಿಟ್ ಇಡಬೇಕಂತ ಹೇಳಿ ನಾವು ಅಂದುಕೊಂಡಿದ್ದೇವೆ, ಅದನ್ನು ಮಾಡುತ್ತೇವೆ. ಮತ್ತು ಒಟ್ಟು ನಮ್ಮ ಶಾಲೆಯಲ್ಲಿ ದಾಖಲಾತಿ ಹೆಚ್ಚಿ ಆಗಬೇಕನ್ನೋ ಉದ್ದೇಶದಿಂದ ನಾವು ಈ ಎಲ್ಲ ಕೆಲಸವನ್ನು ಮನಪೂರ್ವಕವಾಗಿ ಮಾಡಿದ್ದೇವೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯಕುಮಾರ್ ಡಿ ಆರ್ ಅಂತೇಳಿ, ಪದವೀಧರ ಸಹ ಶಿಕ್ಷಕನಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೊಚಲಾಪುರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಾನು ಈ ಶಾಲೆಗೆ ವರ್ಗಾವಣೆಗೊಂಡಿದ್ದೀನಿ ಬೇರೆ ಶಾಲೆಯಿಂದ. ಈ ಶಾಲೆಗೆ ಬಂದ ನಂತರ ಶಾಲೆಯಲ್ಲಿ ಸ್ವಲ್ಪ ಭೌತಿಕ ಸೌಲಭ್ಯಗಳ ಕೊರತೆ ಇತ್ತು ಅಂತ ಅನಿಸ್ತು. ನಂತರ ಈ ಶಾಲೆಯಲ್ಲಿ ಪ್ರಭಾರಿ ಪ್ರಧಾನ ಗುರುಗಳಾಗಿರ್ತಕ್ಕಂಥ ಹುಳ್ಳಿ ಸರ್ ಅವರು, ನಂತರ ಹಿರಿಯ ಗುರುಮಾತೆಯಾಗಿರ್ತಕ್ಕಂಥ ಎಸ್ ಪಿ ಕೊಟ್ರಶೆಟ್ಟಿ ಮೇಡಮ್ ಅವರು, ಎಸ್ ಟಿ ಅಧ್ಯಕ್ಷರ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಕಮ್ಮಾರ್ ಅವರು, ಇವರೆಲ್ಲರನ್ನೂ ಕೂಡ ನಾನು ಶಾಲೆಯಲ್ಲಿ ಏನಾದರೂ ಬದಲಾವಣೆ ತರೋಣ, ನಮ್ಮ ಶಾಲೆಯ ನಮ್ಮ ಊರಿನ ಮಕ್ಕಳು ಖಾಸಗಿ ಶಾಲೆಗೆ ತುಂಬ ಹೋಗ್ತಾರೆ ಅಂತೇಳಿ ಚರ್ಚೆ ನಡೆದಾಗ ಅವ್ರು ಆಯಿತು, ನಾವೆಲ್ಲ ಸಹಕಾರ ಕೊಡ್ತೀವಿ, ಏನು ಬೇಕಾದ್ರೂ ಮಾಡೋಣ ಅಂತ ಹೇಳಿದಾಗ ನಾವು ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ನನ್ನ ಶಾಲೆ ನನ್ನ ಜವಾಬ್ದಾರಿ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಊರಿನಲ್ಲಿ ಹೋಗಿ ಶಾಲಾಭಿವೃದ್ಧಿಗಾಗಿ ಆ ದೇಣಿಗೆಯನ್ನು ಸಂಗ್ರಹಿಸಿದ್ವಿ. ಸುಮಾರು ಅರವತ್ತು ಸಾವಿರದಷ್ಟು ಹಣ ಸಂಗ್ರಹ ಆಯಿತು. ಆ ಹಣದಿಂದ ನಾವು ಶಾಲೆಗೆ ಸಂಪೂರ್ಣವಾಗಿ ಬಣ್ಣವನ್ನ ಬಳಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ವಿ. ನಂತರ ಮಕ್ಕಳ ಸುರಕ್ಷತಾ ದೃಷ್ಟಿಯಿಂದ ಪ್ರತಿ ಕೊಠಡಿಗಳಿಗೆ ಸಿ ಸಿ ಕ್ಯಾಮರಾವನ್ನು ಕೂಡ ಹಾಕ್ಸಿದ್ವಿ. ಅದೇ ರೀತಿಯಾಗಿ ನಮ್ಮ ಶಾಲಾ ಮಕ್ಕಳು ಒಂದನೇ ತರಗತಿ ಯಾರು ದಾಖಲಾಗ್ತಾರೋ ಆ ಮಕ್ಕಳ ಹೆಸರಲ್ಲಿ ಒಂದು ಸಾವಿರ ರೂಗಳನ್ನ ಎಫ್ ಡಿ ಇಡಬೇಕು ಅಂತೇಳಿ ನಾನು ವಿಚಾರ ಮಾಡಿದಾಗ ಅದಕ್ಕೆ ನಮ್ಮ ಶಾಲೆಯ ಗುರುಗಳು ಕೂಡ ಸಾಥ್ ಕೊಟ್ಟಿದ್ದಾರೆ. ಈ ವಿಷಯ ಅದು ಹೇಗೋ ಮಾನ್ಯ ವಿಧಾನ ಪರಿಷತ್ ಸ್ಪೀಕರ್ ಆಗಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಸಾಹೇಬರನ್ನು ಕೂಡ ತಲುಪಿತು. ಅವರು ಕೂಡ ನಮ್ಮ ಶಾಲೆಯ ಬಗ್ಗೆ, ನಮ್ಮ ಶಿಕ್ಷಕರ ಬಗ್ಗೆ ಅಭಿನಂದನಾ ಅಭಿನಂದನಾ ಪತ್ರವನ್ನು ಬರೆದಿದ್ದು ನಿಮಗೆ ನಮಗೆ ಇನ್ನಷ್ಟು ಕೆಲಸಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹವನ್ನ ಕೊಟ್ಟಿರ್ತದೆ. ಅದೇ ರೀತಿಯಾಗಿ ಇತ್ತೀಚೆಗೆ ನಮ್ಮ ಮಕ್ಕಳಿಗೆ ಸ್ವಲ್ಪ ಕನ್ನಡ ಸಾಹಿತ್ಯದ ಒಲವು ಕಡಿಮೆ ಆಗ್ತೈತೆ. ಅದಕ್ಕೋಸ್ಕರ ಕನ್ನಡ ಸಾಹಿತ್ಯವನ್ನ, ಕನ್ನಡದ ವ್ಯಾಕರಣಾಂಶಗಳನ್ನ ಪ್ರಾಥಮಿಕ ಹಂತದಿಂದಲೇ ಮಕ್ಕಳಿಗೆ ತಿಳಿಸ್ಬೇಕು ಅಂತಕ್ಕಂಥ ಒಂದು ಮುಂದಾಲೋಚನೆ ಮುಂದಾಲೋಚನೆಯಿಂದ ಈ ಒಂದು ಕನ್ನಡ ಭಾಷಾ ಪ್ರಯೋಗಾಲಯವನ್ನ ತೆರೆದಿದ್ದೇವೆ. ಇದಕ್ಕೆ ನಮ್ಮ ಗದಗ್ನ ಉಪ ಉಪನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಇಲಾಖೆಯ ಬುರುಡಿ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ತಾಲೂಕು ಬಿ ಅವರಾಗಿರ್ತಕ್ಕಂಥ ಉರುಳಿ ಸಾಹೇಬರು, ಅದೇ ರೀತಿ ಬಿ ಆರ್ ಸಿ ನಮ್ಮ ಸಿ ಆರ್ ಪಿ ಅವರು, ಊರಿನ ಸಮಸ್ತ ಗುರು ಹಿರಿಯರು ನಮಗೆ ಸಹಕಾರವನ್ನ ಕೊಟ್ಟಿರ್ತಾರೆ. ಧನ್ಯವಾದಗಳು.